ಅಧಿಕಾರಿಗಳನ್ನ ಗುಲಾಮರನ್ನಾಗಿ ನಾವು ಮಾಡಿಕೊಂಡಿಲ್ಲ. ಬಹುಶಃ ಅವ್ರ ಕಾಲದಲ್ಲಿ ಹಾಗೆ ಮಾಡಿರಬಹುದೇನೋ. ಜಿಲ್ಲಾಧಿಕಾರಿ ಕಚೇರಿ ಸೇರಿ ಆಯಕಟ್ಟಿನ ಜಾಗದಲ್ಲಿ ಏಜೆಂಟರನ್ನ ಬಿಟ್ಟವರು ಅವರೇ. ಸಂಸದ ಡಾಕ್ಟರ್ ಕೆ ಸುಧಾಕರ್ ಟೀಕೆಗೆ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿರುಗೇಟು. 79ನೇ ಸ್ವಾತಂತ್ರ್ಯ ದಿನಾಚರಣೆ ರಾಜಕೀಯ ಆರೋಪ ಪ್ರತ್ಯಾರೋಪಗಳಿಗೆ ವೇದಿಕೆಯಾಗಿರುವುದು ವಿಪರ್ಯಾಸ. 79ನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಸಂತಸದಿಂದಲೇ ಭಾಗವಹಿಸಿದ್ದೇವೆ ಎನ್ನುತ್ತಲೇ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಸಂಸದ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಆರೋಪಗಳ ಸುರಿಮಳೆಯನ್ನೇ ಸುರಿಸಿದ್ರು. ಹಾಗಾದರೆ ಅವರು ಮಾಡಿದ ಆರೋಪಗಳು ಏನು, ನೋಡೋಣ ಬನ್ನಿ. ಚಿಕ್ಕಬಳ್ಳಾಪುರದ ಸರ್ ಎಂವಿ ಜಿಲ್ಲಾ ಕ್ರೀಡಾಂಗಣದಲ್ಲಿಂದು ಆಯೋಜಿಸಿದ್ದ 79ನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಪಾಕಿಸ್ತಾನದ ಭಯೋತ್ಪಾದಕರು ಪಹಲ್ಗಾಮ್ಗೆ ನುಸುಳಿ ನಮ್ಮ ಮಹಿಳೆಯರ ಮಾಂಗಲ್ಯ ಕಸಿದಿದ್ರು. ಭಾರತ ಸರ್ಕಾರ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸುವ ಕೆಲಸ ಮಾಡಿದೆ. ರಾಜಕೀಯ ಭಿನ್ನಾಭಿಪ್ರಾಯ ಮರೆತು ದೇಶದ ಸಂರಕ್ಷಣೆಗೆ ಸರ್ಕಾರಕ್ಕೆ ಎಲ್ಲರೂ ಬೆಂಬಲ ನೀಡಿದ್ದಾರೆ. ನಮ್ಮೆಲ್ಲ ವಿಭಾಗದ ಸೈನ್ಯ ತೀಕ್ಷ್ಣ ಉತ್ತರ ನೀಡಿದೆ. ಭಾರತೀಯ ಸೇನೆಗೆ ಅಭಿನಂದನೆ ಸಲ್ಲಿಸ್ತೇನೆ ಅಂತ ಹೇಳಿದ್ರು. ನಾಳೆ ನಡಿಬೇಕಿದ್ದ ರಾಜ್ಯ ಸಚಿವ ಸಂಪುಟ ಸಭೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಆಗಸ್ಟ್ 19ಕ್ಕೆ ಮುಂದೂಡಲಾಗಿದೆ. ಅಂದು ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ನ್ಯಾಯಾಧೀಶ ನಾಗಮೋಹನ್ ದಾಸ್ ಅವರ ವರದಿಗೆ ಸಂಬಂಧಿಸಿದ ಚರ್ಚೆ ಆಗಲಿದೆ. ಈ ಸಂಬಂಧ ಎಲ್ಲ ಮಾಹಿತಿ ಪಡೆಯಲಾಗಿದೆ. ಎಲ್ಲರ ಅಭಿಪ್ರಾಯ ಪಡೆದು ಒಮ್ಮತವಾಗಿ ಒಳ ಮೀಸಲಾತಿ ಜಾರಿ ಮಾಡಲಾಗುವುದು. ಸದ್ಯದಲ್ಲಿಯೇ ಮುಖ್ಯಮಂತ್ರಿಗಳು ಸಿಹಿ ಸುದ್ದಿ ನೀಡಲಿದ್ದಾರೆ ಎಂದರು. ಇನ್ನು ಪೊಲೀಸ್ ಅಧಿಕಾರಿಗಳು ಗುಲಾಮರಾಗಿ ಕೆಲಸ ಮಾಡ್ತಿದ್ದಾರೆ ಎಂಬ ಸಂಸದರ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿದ ಸಚಿವರು, ಅಧಿಕಾರಿಗಳನ್ನ ಗುಲಾಮರನ್ನಾಗಿ ಅವರು ಜಿಲ್ಲಾ ಮಂತ್ರಿಯಾಗಿದ್ದ ವೇಳೆ ಮಾಡಿಕೊಂಡಿರಬಹುದು. ನಾವು ಹಾಗೆಲ್ಲ ಮಾಡಿಕೊಂಡಿಲ್ಲ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಏಜೆಂಟರನ್ನ ಬಿಟ್ಟವರು ಅವರೇ. ಅವರ ಅನುಮತಿ ಇಲ್ಲದೆ ಯಾವುದೇ ಕೆಲಸ ಆಗ್ತಿರ್ಲಿಲ್ಲ. ಅಧಿಕಾರಿಗಳು ಕಾನೂನು ವ್ಯಾಪ್ತಿಯಲ್ಲಿ ಕೆಲಸ ಮಾಡಲು ನಮ್ಮ ಅವಧಿಯಲ್ಲಿ ಬಿಟ್ಟಿದ್ದೇವೆ. ಯಾರನ್ನು ಗುಲಾಮರನ್ನಾಗಿ ಮಾಡಿಕೊಂಡಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಯಾವುದೇ ಸರ್ಕಾರ ಇದ್ರೂ ಕಾನೂನಿನ ಚೌಕಟ್ಟಿನ ನಿಯಮಗಳಡಿ ಅಧಿಕಾರಿಗಳು ಕೆಲಸ ಮಾಡ್ತಾರೆ. ಹಾಗೆ ಅವರು ಭಾವಿಸಿದ್ರೆ ಅದು ಅಧಿಕಾರಿಗಳಿಗೆ ಅವರು ಮಾಡಿದ ಅವಮಾನವಾಗಲಿದೆ. ನಮ್ಮ ಶೈಲಿಯೇ ಬೇರೆ, ಶಾಸಕರು ಮತ್ತು ಸಂಸದರ ಶೈಲಿಗಳೇ ಬೇರೆ. ಅವರ ಶೈಲಿ ನಮಗ್ ಬರಲ್ಲ. ಯಾಕಂದ್ರೆ 22 ವರ್ಷದ ರಾಜಕೀಯ ಅನುಭವ ನಮಗಿದೆ. ಬಾಬು ಅವರು ನಮಗೆ ತೊಂದರೆ ಆಗಿದೆ ಅಂತ ದೂರು ಕೊಟ್ಟಿಲ್ಲ. ಅಂದು ಬೆಳಗ್ಗೆ ಆದ ಘಟನೆಯ ಬಗ್ಗೆ ಮಾಹಿತಿಯನ್ನ ಜಿಲ್ಲಾಡಳಿತ ನೀಡಿತ್ತು. ನಮ್ಗೆ ಆಘಾತ ಆಯಿತು. ಡೆತ್ ನೋಟ್ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದ್ದು, ಆತನ ಪತ್ನಿ ಬುದ್ಧಿವಾದ ಹೇಳಿದ ಬಗ್ಗೆಯೂ ಮಾಹಿತಿ ಇದೆ. ಇವರು ಮತ್ತು ಇವರ ಅನುಯಾಯಿಗಳ ನಡುವೆ ಏನ್ ನಡೆದಿದೆ ಅಂತ ಬಾಬು ಮತ್ತು ಅವರಿಗೆ ಮಾತ್ರ ಗೊತ್ತು ಅಂತ ಹೇಳಿದ್ರು. ಬಾಬು ಸಾಯ್ಬೇಕು ಅಂತ ತೀರ್ಮಾನ ಮಾಡಿದವರು ಇವರ ಹೆಸರು ಯಾಕೆ ಬರೆದಿದ್ದಾರೆ ಅನ್ನೋದು ಅವರೊಬ್ಬರಿಗೆ ಗೊತ್ತಿದೆ. ದೂರು ಕೊಟ್ಟಂತೆ ಎಫ್ಐಆರ್ ಆಗತ್ತೆ. ನಾನು ದೂರು ಕೊಟ್ಟಿಲ್ಲ, ಬದಲಿಗೆ ಬಾಬು ಅವರ ಪತ್ನಿ ನೀಡಿದ ದೂರಿನಂತೆ ಎಫ್ಐಆರ್ ಆಗತ್ತೆ. ಸಚಿವರು ಶಾಸಕರು ಹೇಳಿದಂತೆ ಆಗಲ್ಲ ಅಂದ್ರು. ಅಧಿಕಾರ ಶಾಶ್ವತವಲ್ಲ, ಜನರ ಆಶೀರ್ವಾದ ಇರೋವರೆಗೂ ನಾವು ಅಧಿಕಾರದಲ್ಲಿರ್ತೀವಿ. ನಾನು 10 ವರ್ಷ ಅಧಿಕಾರದಿಂದ ದೂರ ಇದ್ದೆ, ಆದ್ರೆ ಅವರು 10 ತಿಂಗಳಿಗೆ ಅಧಿಕಾರ ಇಲ್ಲದೆ ಒದ್ದಾಡಿದವರು. ನನ್ನ ಅಧಿಕಾರದ ಜವಾಬ್ದಾರಿಯನ್ನ ನನ್ನ ಜನರ ಒಳಿತಿಗಾಗಿ ಉಪಯೋಗಿಸ್ತೇನೆ ಅಂತ ಹೇಳಿದ್ರು. ಇನ್ನು ಮುಖ್ಯಮಂತ್ರಿಗಳಿಗೆ ಕಾಂಗ್ರೆಸ್ ಹೈಕಮಾಂಡ್ ಸುಧಾಕರ್ ಅವರನ್ನ ಸಂಪುಟದಿಂದ ಕೈ ಬಿಡಿ ಅಂದ್ರೆ ಅವರು ಕೈ ಬಿಡಲಿದ್ದಾರೆ. ಅದನ್ನ ಪ್ರಶ್ನೆ ಮಾಡುವ ವಿಚಾರ ಸಾರ್ವಜನಿಕವಾಗಿ ನಾನು ಮಾಡೋದಿಲ್ಲ.
ಪಕ್ಷದ ತೀರ್ಮಾನಕ್ಕೆ ತಲೆಬಾಗ್ತೇವೆ, ಪಕ್ಷದ ಸಿದ್ಧಾಂತ ತೀರ್ಮಾನಕ್ಕೆ ತಲೆಬಾಗಬೇಕು. ರಾಜಣ್ಣ ಅವರು ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರ ತೀರ್ಮಾನಕ್ಕೆ ಬದ್ಧರಾಗಿದ್ದೇವೆ ಅಂತ. ಪಕ್ಷದ ಶಿಸ್ತು ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ ಎಂದರು.
ಅಧಿಕಾರಿಗಳನ್ನ ಯಾರು ಗುಲಾಮರು ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಅವ್ರದ್ದೇ ಆದಂಥ ಒಂದು ಚೌಕಟ್ಟಿರ್ತದೆ. ಬಹುಶಃ ಆ ರೀತಿ ಅಧಿಕಾರಿಗಳನ್ನು ಗುಲಾಮರನ್ನಾಗಿ ನೋಡುವಂಥದ್ದು, ಮಾಡ್ಕೊಳ್ತಕ್ಕಂಥದ್ದು ಏನಾದರೂ ಯಾರಾದರೂ ಮಾಡಿದರೆ, ಬಹುಶಃ ಅವರು ಈ ಜಿಲ್ಲಾ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಬಹುಶಃ ನಡ್ಕೊಂಡಿರ್ತಕ್ಕಂಥ ರೀತಿ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಏಜೆಂಟ್ಗಳನ್ನು ಬಿಟ್ಟಿದ್ರು, ಬೇರೆ ಬೇರೆ ಎಲ್ಲೆಲ್ಲಿ ಎಲ್ಲಿ ಹಣ ಸಿಗುವಂಥ ಜಾಗಗಳಲ್ಲಿ ಯಾರ್ಯಾರನ್ನ ಬಿಟ್ಟಿದ್ರು, ಅವರ ಅನುಮತಿ, ಅವರ ಆದೇಶ ಇಲ್ದಿರ ಏನೇನು ಅನುಮೋದನೆಗಳಾಗ್ತಿತ್ತು, ಇವೆಲ್ಲ ಅವರಿಗೆ ಗೊತ್ತಿರುವಂಥ ಬುದ್ಧಿ ಬಿಟ್ಟರೆ ಆ ಯಾವ ವ್ಯವಸ್ಥೆಯನ್ನು ನಾವು ಮುಂದುವರಿಸಿಲ್ಲ. ಆ ರೀತಿ ವ್ಯವಸ್ಥೆಗೆ ನಾನು ಯಾವತ್ತೂ ಸಹಕಾರ ಕೊಡೋನಲ್ಲ. ನಾನು ಅಧಿಕಾರಿಗಳು ಕಾನೂನು ವ್ಯಾಪ್ತಿಯಲ್ಲಿ ಕೆಲಸ ಮಾಡುವಂಥದ್ದಕ್ಕೆ ಅವಕಾಶ ಕೊಟ್ಟಿದ್ದೀವಿ, ಮುಕ್ತವಾಗಿ ಅವ್ರಿಗೆ ಅವಕಾಶ ಕೊಟ್ಟಿದ್ದೀವಿ. ಕಾನೂನು ಬಾಹಿರವಾಗಿ ನಾನು ಮಾಡೋದಿಲ್ಲ, ಅವರು ಮಾಡೋದಕ್ಕೆ ಬಿಡೋದಿಲ್ಲ. ಆದರೆ ಯಾರನ್ನು ನಾವು ಗುಲಾಮರನ್ನಾಗಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವ್ರು ಯಾರು ಏನು 10ನೇ ಕ್ಲಾಸು, 12ನೇ ಕ್ಲಾಸ್ ಓದಿರೋರಲ್ಲ. ಅವರೆಲ್ಲ ಭಾಳಷ್ಟು ಶ್ರಮ ಹಾಕಿ IAS, KAS, ಬೇರೆ ಬೇರೆ ಒಂದು ವಿದ್ಯಾಭ್ಯಾಸವನ್ನು, ಪದವಿಗಳನ್ನು ಪಡ್ಕೊಂಡು ಇವತ್ತು ಸರ್ಕಾರ, ಇವತ್ತು ನಮ್ಮ ಸರ್ಕಾರ ಇರಲಿ, ನಾಳೆ ಇನ್ನೊಂದಿರಲಿ, ಮತ್ತೊಂದಿರಲಿ, ಎಲ್ಲ ಸರ್ಕಾರಗಳಲ್ಲೂ ಕಾನೂನು ಚೌಕಟ್ಟಿನಲ್ಲಿ ಏನು ಅವರ ನಿಯಮಗಳಡಿಯಲ್ಲಿ ಅವರು ಕೆಲಸ ಮಾಡುವಂಥದ್ದು. ಯಾರು ಗುಲಾಮ್ಗಿರಿ ಮತ್ತೊಂದು ಮಾಡೋದಕ್ಕೆ ಯಾವ ಅಧಿಕಾರಿನೂ ಆ ರೀತಿ ತಯಾರಿಲ್ಲ. ಆ ರೀತಿ ತಯಾರಿದ್ದಾರೆ ಅಂತ ಏನಾದರೂ ಅವ್ರ ಭಾವನೆ ಆದರೆ ಇಡೀ ಅಧಿಕಾರಿ ವ್ಯವಸ್ಥೆಗೆ ಅವ್ರು ಮಾಡಿರ್ತಕ್ಕಂಥ ಅವಮಾನ. ಈಗ ನೋಡಿ, ಯಾರಿಗೆ ಗತಿ ಕಾಣಿಸ್ತಾರೋ, ಏನು ಕಾಣಿಸ್ತಾರೋ ಅದು ಬಹುಶಃ ಅದು ಕಾಲನೇ ಉತ್ತರ ಕೊಡುತ್ತೆ. ನಾವ್ಯಾರು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡಲ್ಲ. ನನ್ನ ಬಗ್ಗೆ ಆದರೂ ಹೇಳಿ, ಶಾಸಕರ ಬಗ್ಗೆ ಆದರೂ ಹೇಳಿ, ಶಾಸಕರು ಸಮರ್ಥರಿದ್ದಾರೆ, ಅವರು ಅದಕ್ಕೆ ಉತ್ತರ ಕೊಡ್ತಾರೆ. ಅವರ ಧಾಟಿಯಲ್ಲಿ, ಅವರ ಶೈಲಿಯಲ್ಲಿ ಅವ್ರು ಕೊಡ್ತಾರೆ. ನನಗೆ ಅವ್ರ ಧಾಟಿ, ಅವ್ರ ಶೈಲಿ ನನಗೆ ಬರೋದಿಲ್ಲ. ನನ್ನ ಶೈಲಿ ಯಾಕಂದರೆ ಅನುಭವ ನಮಗೆ 20-22 ವರ್ಷ ರಾಜಕೀಯ ಅನುಭವ ಇದೆ. ಅದರಿಂದ ನಮ್ಮ ಶೈಲಿ ಬೇರೆ, ಶಾಸಕರ ಶೈಲಿ ಬೇರೆ, ಸಂಸದರ ಶೈಲಿ ಬೇರೆ. ಅದರಿಂದ ಅವರವರ ಶೈಲಿಯ ಹೇಳಿಕೆಗಳೆಲ್ಲ ನಾನು ಉತ್ತರ ಕೊಡೋದಕ್ಕೆ ನಾನು ರೆಡಿ.
ಸರ್, FIR ಆಗಿ
ಅವ್ರು ಯಾರು ಏನಾದರೂ ಹೇಳ್ಕೊಳ್ಳಿ, ಇವತ್ತು ನಾನು ನಿಮ್ಮ ಮುಂದೆ ಕೂತಿದ್ದೀನಿ. ಮುಖ್ಯಮಂತ್ರಿಗಳಿಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಈ ತಕ್ಷಣದಿಂದ ಸುಧಾಕರ್ ಅವರನ್ನು ಸಂಪುಟದಿಂದ ಕೈ ಬಿಡಿ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ತಕ್ಷಣ ಕ್ರಮ ತೆಗೆದುಕೊಳ್ತಾರೆ. ಅದನ್ನು ಪ್ರಶ್ನೆ ಮಾಡುವಂಥ ಹಕ್ಕು, ಅಧಿಕಾರ ನಾವು ಸಾರ್ವಜನಿಕವಾಗಿ ಮಾಡುವಂಥದ್ದಲ್ಲ. ನಾವು ಪಕ್ಷದ ವೇದಿಕೆಯಲ್ಲಿ ನಾವು ಮಾಡೋದಕ್ಕೆ ಅದು ಬೇರೆ. ಆದರೆ ಒಂದು ಪಕ್ಷದ ಅಂತಿಮ ತೀರ್ಮಾನಕ್ಕೆ ನಾವೆಲ್ಲ ತಲೆ ಬಾಗ್ತಾ ಇದ್ದೀವಿ. ತಲೆ ಬಾಗುವಂಥದ್ದು ಅದು ಯಾವುದೇ ಪಕ್ಷ ಇರಲಿ. ಇವತ್ತು ನೀವು ಯಾವುದೇ ಪಕ್ಷದಲ್ಲಿ ಒಂದು ಪಕ್ಷದ ಸಿದ್ಧಾಂತ, ಒಂದು ಪಕ್ಷದ ತೀರ್ಮಾನದ ವಿರುದ್ಧವಾಗಿ ನಾವು ಪ್ರಶ್ನೆ ಮಾಡುವಂಥ ಇದು ಉದ್ಭವ ಆಗೋದಿಲ್ಲ. ಅದರಿಂದ ರಾಜಣ್ಣ ಅವರ ವಿಚಾರದಲ್ಲಿ ಅಷ್ಟೇ, ರಾಜಣ್ಣವರೇ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಅವತ್ತಿದ್ದೆ ಅವರ ಜೊತೆಯಲ್ಲಿ. ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರು ನಾಯಕತ್ವದಲ್ಲಿ ಅವರು ತೆಗೆದುಕೊಳ್ತಕ್ಕಂಥ ತೀರ್ಮಾನಕ್ಕೆ ನಾವೆಲ್ಲರೂ ಜೊತೆ ಜೊತೆಯಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತು ಏನಾದರೂ ಗೊಂದಲ, ಅಕಸ್ಮಾತ್ ಭಯವಾಗಿ ಏನಾದರೂ ಅವರಿಗೆ ತಪ್ಪು ಮಾಹಿತಿ ಇದ್ದರೆ ನಾನು ಹೋಗಿ ಅವರಿಗೆ ಖುದ್ದು ಅವ್ರನ್ನ ಭೇಟಿ ಮಾಡಿ ಅದನ್ನು ವಿವರಣೆ ಕೊಡ್ತೀವಿ ಅಂತ ಹೇಳಿದರೆ ಅದು ಅಲ್ಲಿಗೆ ಆ ವಿಷಯ ಮುಕ್ತಾಯ ಆಗಿದೆ. ಅಪ್ಪ ಇವ್ರಿಗೆ ಹೇಳ್ಕೊಳ್ಳೋದಕ್ಕೆ ಹೇಳ್ಕೊಳ್ತಾ ಇರಲಿ, ಅದ್ರ ಬಗ್ಗೆ ನಾನು ಹೇಳೋಂಥದ್ದು ಅವಶ್ಯಕತೆ ಇಲ್ಲ. ನಾವೆಲ್ಲ ಪಕ್ಷದ ಶಿಸ್ತಿಗೆ, ಪಕ್ಷದ ತೀರ್ಮಾನ, ಪಕ್ಷದ ನಿರ್ಣಯಕ್ಕೆ ಬದ್ಧವಾಗಿರ್ತಕ್ಕಂಥ.
Jangalahalli Ashwath, Power News 1, Chikkaballapur.